ನಮಸ್ಕಾರ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿರುವಂತ ಒಂದಷ್ಟು ವಿಚಾರಗಳನ್ನ ಹೇಳಲಿಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಅನ್ನಭಾಗ್ಯ ಯೋಜನೆಯ ರೇಷನ್ಗಳು ನಿಮ್ಗೆ ಇನ್ನೂ ಸಹ ಸಿಕ್ಕಿಲ್ಲ ಅಂತ ಹೇಳಿ ಕಂಪ್ಲೇಂಟ್ಗಳು ಬರ್ತಾ ಇರುವಂತದ್ದು. ಯಾವಾಗ ರೇಷನ್ನ ನೀವು ಹೋಗಿ ಡಿಪೋಗಳಲ್ಲಿ ತಗೋಬಹುದು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ ಪ್ಲೀಸ್. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅನ್ನಭಾಗ್ಯ ಯೋಜನೆಯದು ಅಕ್ಕಿ ಹಣನೂ ಬರ್ಲಿಲ್ಲ, ಈ ಕಡೆ ರೇಷನ್ನು ಸಿಕ್ಕಿಲ್ಲ ಅಂತ ಹೇಳಿ ತುಂಬಾ ಜನ ಮಹಿಳೆಯರು ಆಕ್ರೋಶನ ಹೊರ ಹಾಕಿದ್ದಾರೆ. ಏನಿದು, ಒಂದ್ ತಿಂಗಳು ಕೊಡ್ತಾರೆ, ಒಂದ್ ತಿಂಗಳು ಮತ್ತೆ ಒಂದಷ್ಟು ನೆಪಗಳನ್ನ ಹೇಳ್ತಾರೆ, ಆಮೇಲೆ ಸರ್ಕಾರದ ದುಡ್ಡಿಲ್ಲ ಅಂತ ಹೇಳಿ ಈ ತರ ರೀಸನ್ಸ್ ಕೊಡ್ತಾರೆ. ಗೃಹಲಕ್ಷ್ಮಿ ಕೊಡಕ್ ರೀಸನ್ಸ್ ಇಲ್ಲ, ಕಾಸಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿ ಬಹಳಷ್ಟು ವಿಚಾರಗಳು, ಆ ಊಹಾಪೋಹಗಳು ಜೊತೆಗೆ ಒಂದಷ್ಟು ಮಾತು ವಿಚಾರಗಳು ಎಲ್ಲ ನಡೀತಾ ಇರುವಂತದ್ದು ಸರ್ಕಾರದಲ್ಲಿ ಸರ್ವೇ ಸಾಮಾನ್ಯವಾಗಿರುವಂತ ಮಾ ಏನು ವಿಚಾರ ಇವೆಲ್ಲಾನು. ಈಗ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ಈಗ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿತ್ತು ಅಲ್ವಾ? ಇವಾಗ ಒಂದು ಹೋದ್ ವಾರದಲ್ಲಿ ಸಿಕ್ಕಾಪಟ್ಟೆ ಬದಲಾವಣೆ ಆಯ್ತು ನಮ್ಗೆ ರೇಷನ್ ಕಾರ್ಡ್ಗಳಲ್ಲಿ. ಇದಾದ ನಂತರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದ್ಮೇಲೆ ಅನ್ನಭಾಗ್ಯಕ್ಕೂ ಸಹ ಹೊಡೆತ ಬಿದ್ದಿತ್ತು. ಬೇಸಿಕಲಿ ನಿಮ್ಗೆ ಹೋದ್ ತಿಂಗಳು ಹತ್ತನೇ ತಾರೀಕಲ್ಲೇ ಈ ಪ್ರಾಬ್ಲಮ್ ಶುರುವಾಗಿತ್ತು. ರೇಷನ್ ಡಿಪೋಗಳಿಗೆ ಹೋದಾಗ B P L card holders ಆಗಿದ್ರು ಸಹ ನೀವುಗಳು ನಿಮ್ಮ ಕಾರ್ಡು ಜಿ ಏನೋ ಏನೋ ಟ್ಯಾಕ್ಸ್ ಪೇಯರ್ ಆಗಿದ್ದಾರೆ, ಜಿ ಎಸ್ ಟಿ ಪೇಯರ್ ಆಗಿದ್ದಾರೆ, ನಿಮ್ಗೆ ಕೊಡಲ್ಲ ರೇಷನ್ ಅಂತ ಹೇಳಿ ವಾಪಸ್ ಕಳಿಸಿದಂತ ತುಂಬಾ ಉದಾಹರಣೆಗಳು ಈ ಸತಿ ಸಿಕ್ಕಿದೆ ನಮಗೆ. ಆದ್ರೆ ಈಗ ಕಂಪ್ಲೀಟ್ ಆಗಿ ಸಾರ್ಟ್ ಔಟ್ ಮಾಡಿರುವಂತ ಸರ್ಕಾರ ಇವಾಗ ಆಲ್ಮೋಸ್ಟ್ ಎಲ್ಲರದೂ ಕಾರ್ಡ್ಗಳು ವಾಪಸ್ ಕೊಟ್ಟಿದ್ದಾರೆ. ಈಗ ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರೆ, ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಯಾರ್ದೆಲ್ಲ ವರ್ಗಾವಣೆ ಮಾಡಿದ್ದಾರೆ ಅಂತವ್ರದ್ದು ಮತ್ತೊಮ್ಮೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕರೆಕ್ಟ್ ಆಗಿದೆಯಾ ನಮ್ ಡಿಸಿಷನ್ ಅಂತ ಹೇಳಿ ಮತ್ತೊಮ್ಮೆ ಕ್ರಾಸ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ B P L card holders, Antyodaya card holders ಯಾರ್ಯಾರಿದ್ರು ಅಂತವರಿಗೆ ಕಾರ್ಡ್ನ ವಾಪಸ್ಸು ಕೊಟ್ಟಾಗಿದೆ. ನಿಮ್ಮಗಳಿಗೆ ಯಾವುದೇ ರೀತಿಯಾಗಿರುವಂತ ತೊಂದರೆಗಳು ಆಗೋದಿಲ್ಲ. ನೀವೇ ಇವಾಗ ಮಾಡ್ಬೋದು ಅಂತ ಹೇಳಿದ್ರೆ, ಈಗ ಡಿಸೆಂಬರ್ ಎರಡನೇ ಎರಡನೇ ವಾರದ, I mean second ಅಲ್ಲಿ ಇದೀವಿ, ಎರಡನೇ ತಿಂಗಳಲ್ಲಿ ಇದೀವಿ ನಾವು, ಡಿಸೆಂಬರ್ ಎರಡನೇ ತಾರೀಕಲ್ಲಿ ಇದೀವಿ. ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಇವಾಗ ಹತ್ತನೇ ತಾರೀಕು ನಿಮ್ಗೆಲ್ರಿಗೂ ರೇಷನ್ ಡಿಪೋಗಳಲ್ಲಿ ರೇಷನ್ನ ಕೊಡ್ತಾರಲ್ವಾ, ನೀವು ಈ ಎರಡೂ ತಿಂಗಳದು ನವೆಂಬರ್ ಮತ್ತೆ ಡಿಸೆಂಬರ್ದು ರೇಷನ್ ಏನ್ ತಗೊಂಡಿಲ್ಲ ನೀವು, ಎರಡು ತಿಂಗಳದು ಸಹ ರೇಷನ್ನ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳಿದ್ದಾರೆ ಹೇಳಿದ್ದಾರೆ ಅಷ್ಟೇನೆ. ಆದ್ರೆ ಇಲ್ಲಿ ಸಮಸ್ಯೆ ಮತ್ತೊಂದು ಏನಿದೆ ಅಂತ ಹೇಳಿದ್ರೆ, ರೇಷನ್ ಡಿಪೋಗಳಿಗೆ ಅಷ್ಟೊಂದು ರೇಷನ್ನ ಕೊಡ್ಬೇಕಾಗಿರುವಂತ ಸರ್ಕಾರ ಕರೆಕ್ಟ್ ಆಗಿ ರೇಷನ್ ಡಿಪೋಗಳಿಗೆ ರೇಷನ್ನ ಕೊಟ್ಟು ಬಿಟ್ರೆ ಎಲ್ಲಾರು ಎರಡು ತಿಂಗಳು ರೇಷನ್ ಐದ್ ಕೆಜಿ ಎಲ್ಲ ಹತ್ತು ಕೆಜಿ ಅಕ್ಕಿ ಸಿಗುತ್ತೆ ನಿಮ್ಗೆ ತಿಂಗಳು. ಇವ್ರು ಕರೆಕ್ಟಾಗಿ ರೇಷನ್ನ ತಲುಪಿಸಿದ್ರೆ ಎಲ್ಲರಿಗೂ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ರೇಷನ್ಗೆ ಒಂದ್ ತಿಂಗಳು ರೇಷನ್ ಇಲ್ಲ ಅಂತ ಹೇಳಿದ್ರೆ ಸಂಸಾರ ನಡ್ಸೋದು, ಮನೆ ನಡ್ಸೋದು ಕಷ್ಟ ಆಗುತ್ತಲ್ವಾ. ಎರಡ್ ತಿಂಗಳು ಒಟ್ಟಿಗೆ ಕೊಟ್ರೆ ಫೈನ್, ವೆಲ್ ಅಂಡ್ ಗುಡ್, ಇರ್ಲಿ ಕೊಡಿ, ತೊಂದ್ರೆ ಇಲ್ಲ, ನಾವ್ ಇಟ್ಕೋತೀವಿ ಅಂತಾನು ಹೇಳ್ಬೋದು. ಸರ್ಕಾರದವರು ಏನೋ ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ರೇಷನ್ ಡಿಪೋಗಳಿಗೆ ರೇಷನ್ ತಲುಪಬೇಕಾಗಿರೋದೇ ದೊಡ್ಡ ವಿಚಾರ. ನೀವು ರೇಷನ್ ಡಿಪೋಗಳಿಗೆ ಹೋಗಿ ವಿಚಾರ ಮಾಡಿ ಅವ್ರ ಹತ್ರ ಹೇಳಿ, ಹೋದ್ ತಿಂಗಳು ರೇಷನ್ ಕೊಟ್ಟಿಲ್ಲ ಎಲ್ಲ ಯಾವಾಗ ಕೊಡ್ತೀರಾ ಅಂತ ಕೇಳಿ. ನೀವು ಇವಾಗ ಹತ್ತನೇ ತಾರೀಕು ನಿಮ್ಗೆ ರೇಷನ್ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. ಈಗ ಪೆಂಡಿಂಗ್ ಇದ್ದಿದ್ದಂತ ಕಾರ್ಡ್ಗಳು ಆಕ್ಟಿವೇಟ್ ಮಾಡಿದ್ದಾರೆ.
ರೇಷನ್ ಡಿಪೋಗಳಲ್ಲಿ ಹೋಗಿ ಕಾರ್ಡ್ನ ಕೊಡಿ, ಆಕ್ಟಿವೇಟ್ ಆಗಿದೆ ಅಂತ ಅವರು ಸಹ ನಿಮ್ಗೆ ವಿಷಯನ ಹೇಳ್ತಾರೆ. ರೇಷನ್ ಅಲ್ಲಿ ತಗೊಳ್ಳಿ, ಡಿಪೋಗಳಲ್ಲಿ ರೇಷನ್ ಕೊಡ್ತಾ ಇದ್ದಾರೆ, ತಗೊಳ್ಳಿ. ಸೊ ಹಾಗಾಗಿ ಚಿಂತೆ ಮಾಡುವಂತ ಅವಶ್ಯಕತೆನೇ ಇಲ್ಲ. ಹಾಗೆ ಅನ್ನಭಾಗ್ಯದ ಹಣ ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ಹತ್ತನೇ ತಾರೀಕಿನ ಒಳಗೆ ಸೆಟಲ್ಮೆಂಟ್ ಆಗುತ್ತೆ. ಪೆಂಡಿಂಗ್ ಇರುವಂತವ್ರಿಗೆಲ್ಲರಿಗೂ ಹತ್ತನೇ ತಾರೀಕಿನ ಮೇಲೆ ನಿಮ್ಗೆ ರೇಷನ್ ಸಿಗುತ್ತೆ, ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದು ಬಗ್ಗೆ ಒಂದು ಕ್ಲಾರಿಟಿ ಅನ್ನಭಾಗ್ಯ ಯೋಜನೆ ಬಗ್ಗೆ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಈ ತರ ಕ್ವಿಕ್ ಅಪ್ಡೇಟ್ಸ್ಗಳು ಸಿಗ್ತಾ ಹೋಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.